Hi friends, welcome to NVS Truck Vlogs. ನಿನ್ನೆ ಅಂತೂ ರಾಮನ ದರ್ಶನ ಮಾಡ್ಕೊಂಬಂದ್ವಿ. ಇಲ್ಲಂತೂ ಗಾಡಿ ಸ್ವಲ್ಪ ಇದೆ, ಇನ್ನು ಸ್ವಲ್ಪ ಖಾಲಿ ಆಗೋದು. ಕೋತಿಗಳಂತೂ ಫುಲ್ಲು ಮಜಾ ಮಾಡ್ತಿದ್ದಾವೆ. ಫುಲ್ ಎಲ್ಲ ಎಷ್ಟು ಕೋತಿಗಳು ಬಂದಿದ್ದಾವೆ ಅಂದರೆ ನೈಟೆಲ್ಲ ನಿದ್ದೆ ಇಲ್ಲ, ಗಾಡಿ ಎಲ್ಲ ಸೌಂಡ್ ಆಗುತ್ತೆ. ನಾನೇನಪ್ಪ ಅಂದ್ಬಿಟ್ಟು ನಾನು ಎದ್ದು ಒಂದು 2 ಗಂಟೆಯಲ್ಲೇ ಎದ್ದು ನೋಡಿದ್ರೆ ಫುಲ್ಲು ಕೋತಿಗಳು. ಎಲ್ಲ ಅರ್ಧ ತಿನ್ನೋದು, ಅರ್ಧ ಕೆಳಗಡೆ ಹಾಕೋದು, ಅರ್ಧ ತಿನ್ನೋದು, ಅರ್ಧ ಕೆಳಗಡೆ ಹಾಕೋದು. ನೋಡು, ಈಗ ತಿಂತ ಇದೆ. ಹಣ್ಣಾಗಿಲ್ಲ ಅವು. ಹಣ್ಣಾಗಿರೋವೆಲ್ಲ ಫುಲ್ ತಿಂತವೆ, ಬಟ್ ಹಣ್ಣಾಗದೇ ಇರೋವೆಲ್ಲ ಅರ್ಧ ಅರ್ಧ ತಿಂದ್ಬಿಟ್ಟು ಬಿಸಾಕ್ತವೆ. ಹೈ ಹೋಗು. ನೋಡಿ, ಅಯ್ಯಪ್ಪ, ಯಾವ ಥರ ವೇಸ್ಟ್ ಮಾಡಿದ್ದಾವೆ ನೋಡಿ. ಇದು ಹಣ್ಣಾಗಿತ್ತು ಫುಲ್ಲು, ಎಲ್ಲ ತಿಂದ್ಬಿಟ್ಟಿದ್ದಾವೆ. ಹಣ್ಣಾಗದೇ ಇರೋವು ನೋಡಿ ಯಾವ ಥರ ಕಚ್ಚಿದ್ದಾವೆ ಗುರು. ಓಯ್, ಒಳಗಡೆ ಸೇರ್ಕೊಂಬಿಟ್ಟೈತೆ ಗುರು. ನೋಡಿ. ನೋಡಿ, ಸ್ವಲ್ಪ ಸ್ವಲ್ಪ ತಿಂದು ಎಲ್ಲ ವೇಸ್ಟ್ ಮಾಡಿದ್ದಾವೆ ಗುರು. ಪಾಪ ಒಳಗಡೆ ಅವ್ರು ಸಿಗಾಕೊಂಬಿಟ್ಟಿದೆ ಗುರು ಕೋತಿ ಗೋಡನ್ ಒಳಗಡೆ. ನೋಡಿ, ಎಲ್ಲ ತಿಂದು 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 ಯಾವ ಥರ ತಿಂದು ವೇಸ್ಟ್ ಮಾಡಿದಾವೆ ಅಂದರೆ. ನೋಡಿ. ಯಾವ್ದು ಎರಡು ಕೋತಿ ಒಳಗಡೆ ಹೋಗ್ಬಿಟ್ಟವಲ್ಲಣ್ಣ, ಅಲ್ಲಿ ಗೋಡೌನ್ ಒಳಗಡೆ. ಬಾಕ್ಲ ಆಯ್ತಾ ದಾರಿಯಾ? ಏನಪ್ಪು ದಾರಿ ಇದೆ. ಏನು ಗುರು ಇದು ಹಾವಳಿ, ಸುಮಾರು ಕೋತಿಗಳು ಬಾಳೆಕಾಯಿ ಎಲ್ಲ ವೇಸ್ಟ್ ಮಾಡಿಬಿಟ್ಟಿದ್ದಾವೆ ನೋಡಿ. ಹೈ.
ಫುಲ್ ಹಬ್ಬ. ನೋಡಿ ಎಷ್ಟಿದಾವೆ ಅಂದ್ರೆ ಹಸೆಕಾಯಿ ತಿನ್ನೋದಕ್ಕಾಗಲ್ಲ. ಇವರು ಬನ್ನಿ, ಪಾತ್ರೆ ಸ್ವಲ್ಪ ವಾಶ್ ಮಾಡಬೇಕು. ನೀರಿದೆ, ನೀರು ತಗೊಂಡ್ಬಂದು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ. ಗುರು, UP, MP ಯಲ್ಲಿ ಕಡಿಮೆ, UP ಅಲ್ಲಂತೂ ಸಿಕ್ಕಾಪಟ್ಟೆ ಬೋರ್ವೆಲ್ಲು. ನೋಡಿ, ಈ ಥರ ನಮ್ಮ ಕಡೆ ಇತ್ತು ಒಂದು 20 ವರ್ಷ ಹಿಂದೆ. ಈಗ ಸದ್ಯ 1,500 ಅಡಿ ತೆಗೆದ್ರೂ ನೀರಿಲ್ಲ ನಮ್ಮ ಕಡೆ ಅಂತೂ. ಇಲ್ಲಿ UP ಯಲ್ಲಿ ಈ ಥರ ಬೋರು ಸುಮಾರು ಇದ್ದಾವೆ. ಮನೆ ಮನೆಗೂ ಅಂಗಡಿ ಅಂಗಡಿಗೂ ಒಂದೊಂದು ಹಾಕ್ಕೊಂಬಿಟ್ಟಿದ್ದಾರೆ ಈ ಥರ. ಎಲ್ಲ ಪ್ರತಿಯೊಂದು ಅಂಗಡಿಯಲ್ಲೂ ಈ ಥರ ಇರುತ್ತೆ ನೋಡಿ. ಸಿಂಪಲ್, ಸುಮ್ಮನೆ ಹಿಂಗೆ ಅಂದರೆ ಮೇಲೇನೆ ಇದಾವೆ ಗುರು ನೀರು. ಅದು ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಈಗ ನಾವು ಕುಡಿಯೋದು ಅದೇ ನೀರೇ, ಬಟ್ ಅಡುಗೆ ಮಾಡ್ಕೊಳೋದು ಅದೇ ನೀರೇ. ಯಾಕೆಂದರೆ ಇಲ್ಲಿ ಫಿಲ್ಟರ್ ನೀರು ಸಿಗಲ್ಲ, ಸಿಗುತ್ತೆ ರೇರು. ಅದು ಟೈಮಿಂಗ್ ಪ್ರಕಾರ, ಅದು ಆ ಟೈಮಿಂಗ್ ಇಲ್ಲ ಅಂದರೆ ಮತ್ತೆ ಇದೇ ನೀರೇ ಕುಡಿಬೇಕಾಗುತ್ತೆ. ನೋಡಿ, ಸಿಂಪಲ್ ಆಗಿ ಸುಮ್ಮನೆ ಹಿಂಗಂದ್ರೆ ನೀರು ಬರುತ್ತೆ ಗುರು. ಎಷ್ಟು ಮೇಲೆ ಇರುತ್ತೋ ನೀರು. ಗುರು, ಪಾತ್ರೆ ಸ್ವಲ್ಪ ಇದಾವೆ, ಎಲ್ಲ ವಾಶ್ ಮಾಡ್ಕೊಂಬೇಡ. ವಾಶ್ ಮಾಡ್ಕೊಂಡು ಸ್ವಲ್ಪ ಅಡುಗೆ ಮಾಡ್ಕೊಂಡು ತಿನ್ಕೊಂಬೇಡ. ಇನ್ನು ಸ್ವಲ್ಪ ಇದೆ ಖಾಲಿ, ಒಂದು 12, 1 ಗಂಟೆಗೆಲ್ಲ ಖಾಲಿ ಆಗುತ್ತೆ. ಇಲ್ಲಿಂದ ಸೀದಾ ಕುಂಭಮೇಳ. ಅಲ್ಲಿ ಗಾಡಿ ಅಂತೂ ಬಿಡಲ್ಲ, ಯಾವ್ಯಾವ ರೋಡಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಬನ್ನಿ ನೋಡೋಣ. ನೋಡೋದೇನಿಲ್ಲ, ಟ್ರೈನ್ ಡೈರೆಕ್ಟ್ ಹೋಗ್ತಾ ಇರೋದೇ. ಒಂದು 100 ಕಿಲೋಮೀಟರ್ ಆಗಲಿ ಗಾಡಿ ಸ್ಟಾಪ್ ಮಾಡಿ ಕುಂಭಮೇಳಕ್ಕೆ ಹೋಗಿ ಬರಲೇಬೇಕು. ಗುರು, ಗಾಡಿ ಅಂತೂ ಲಾಸ್ಟ್ ಫೈನಲಿ ಖಾಲಿ ಆಗ್ತಾ ಬಂತು. ಇನ್ನು ಸ್ವಲ್ಪ ಇದೆ ನೋಡಿ. ಆ ಗಾಡಿಗೆಲ್ಲ ತೊಳೆದು ಮಾಮೂಲಿ ಕ್ರೇಟ್ಗೆ ಹಾಕಿ ಕೋಲ್ಡ್ ಸ್ಟೋರೇಜ್ ಆಗ್ತಾ ಇದೆ ನೋಡಿ. ಒಂದು ಅಂಗಡಿ ಅಂಗಡಿಗೂ ಬೋರ್ವೆಲ್ ಇಟ್ಟಿರ್ತಾರೆ. ಸುಮ್ಮನೆ ಹಿಂಗೆ ಅಂದ್ರೆ ನೀರು ಗುರು. ಗುರು, ಅಯೋಧ್ಯೆಯಿಂದ ಕುಂಭಮೇಳ ಬರೋ ರೋಡ್ ಇದು. ಅಯೋಧ್ಯೆಯಿಂದ ಪ್ರಯಾಗ್ರಾಜ್ ರೋಡ್ ಇದು. 120 ಕಿಲೋಮೀಟರ್ ಏನಿದೆ ಪ್ರಯಾಗ್ರಾಜು. ಸಿಕ್ಕಾಪಟ್ಟೆ ಗಾಡಿಗಳು ಗುರು, ಬರೀ ಕಾರು, TT, bus, over ಗಾಡಿಗಳಂತೂ ಬರ್ತಿದ್ದಾವೆ. ಎಲ್ಲ ಕುಂಭಮೇಳ ನೋಡ್ಕೊಂಡ್ ಬರ್ತಿರೋರು. ಈ ಕಡೆ ಹೋಗ್ಬೇಕಾದ್ರೂ ಫುಲ್ ಗಾಡಿಗಳಿದಾವೆ, ಬರ್ಬೇಕಾದ್ರೂ ಫುಲ್ ಗಾಡಿಗಳಿದಾವೆ. ಇದು ಸಿಂಗಲ್ ರೋಡು. ಯಪ್ಪ, ಭಯಂಕರ ಗಾಡಿಗಳು ಬರ್ತಿದಾವೆ ಗುರು. ನಮ್ಮ ಗಾಡಿ ಅಂತೂ ಎಲ್ಲಿ ಬಿಡ್ತಾರೋ ಏನೋ ಗೊತ್ತಿಲ್ಲ.
ಗುರು, ಲೋಡ್ ಗಾಡಿ ಬಂದಿದ್ದು ರೋಡಲ್ಲಿ ಹೋಗ್ಬೇಕಿತ್ತು. ಯಾಮಾರ್ ಬಂದೆ ಈ ರೋಡಲ್ಲಿ. ನೋಡಿ ಎಷ್ಟು ಜಾಮ್ ಆಗಿದೆ ಅಂದ್ರೆ, ಯಪ್ಪಾ, ಇದು ಮೇಯ್ನು ರೋಡ್ ಇದು. ಅಯೋಧ್ಯೆಯಿಂದ ಪ್ರಯಾಗ್ರಾಜ್ ಹೋಗೋ ರೋಡು. ಈ ಏನಾಗುತ್ತೆ ಅಂದ್ರೆ ಟೋಟಲಿ ಇದು ಯಾವ್ದಿದು, ಕುಂಭಮೇಳದಿಂದ ಅಯೋಧ್ಯೆ ದರ್ಶನ ಮಾಡ್ಕೊಂಡು ಮತ್ತೆ ರಿಟರ್ನ್ ಹೋಗ್ಬೇಕಂದ್ರೆ ಇದೇ ರೋಡೆ. ಅದರಿಂದ ಎಷ್ಟು ಜಾಮ್ ಆಗ್ಬಿಟ್ಟಿದೆ. ಬರೀ ಕಾರುಗಳೇ ಗುರು, ಬರೀ ಕಾರುಗಳು. 22 ಬೆಳಗಾಂ ರಿಜಿಸ್ಟ್ರೇಷನ್ ಇದೆ ಮುಂದೆ ಗಾಡಿ. Full jam, full jam. ಗುರು, ಸುಲ್ತಾನ್ಪುರದಲ್ಲಿ ಇದ್ದೀನಿ ನೋಡಿ. ಹತ್ತು ಕಡೆ ಎಲ್ಲ ಫುಲ್ ಜಾಮು, ಈ ಕಡೆನೂ ಫುಲ್ ಜಾಮು. ನಾವು ಈಗ ಮುಂದೆ ಹೋಗಿ ಲೆಫ್ಟ್ಗೆ ಹೋಗ್ಬೇಕು. ಲೆಫ್ಟಿಗೆ ನಮ್ಮನ್ನು ಬಿಡ್ತಾರೋ ಇಲ್ಲ ಗೊತ್ತಿಲ್ಲ. ಲೆಫ್ಟಿಗೆ ಈಗ ಮುಂದೆ ನಮ್ಮನ್ನು ಬಿಡ್ತಾರೋ ಇಲ್ಲ ಗೊತ್ತಿಲ್ಲ.
Continue on National Highway 128 for 800 meters.
ನಮ್ಮನ್ನು ಬಿಟ್ಟಿಲ್ಲ ಅಂದ್ರೆ ಏನು ಮಾಡೋದು? ತಲೆ ಕೆಟ್ಟೋಗಿದೆ. Full jam ಆಗಿದೆ ನೋಡಿ. ಮಾಮೂಲಿ ಹೈವೇಲಂತೂ ನಮ್ಮ ಗಾಡಿಗಳಂತೂ ಬಿಡಲಿಲ್ಲ. ಬಟ್ ಬೇರೆ ಯಾವುದೋ ಗಲ್ಲಿ ರೋಡ್ಗಳಲ್ಲೆಲ್ಲ ಕಳಿಸ್ಬಿಟ್ರು. ಮತ್ತೆ ಯಾವುದೋ ಹೈವೇ ಹಿಡ್ಕೊಂಡು ಸೀದಾ ಪ್ರಯಾಗ್ರಾಜ್ ಇನ್ನೊಂದು 70 ಕಿಲೋಮೀಟ್ರ್ ಇರೋ ಹಾಗೆ ಹೈವೇ ಇದೆ ಇದು. ಅಲ್ಲಿ 70 ಕಿಲೋಮೀಟ್ರಲ್ಲಿ ಗಾಡಿ ಎಲ್ಲಾರ್ದು ಪೆಟ್ರೋಲ್ ಬಂಕಲ್ಲಿ ಹಾಕಿ ಹೋಗೋಣ. ಗುರು, ಈ ಗೂಗಲ್ ನಂಬ್ಕೊಂಡು ಹೋಗ್ಬಾರ್ದು ಗುರು, ಸರಿಯಾಗಿ ಕೊಡುತ್ತೆ ಕೆಲಸ ಗುರು. ರೈಲ್ವೆ ಟ್ರ್ಯಾಕ್ ಇದೆ ಅಲ್ಲಿ, ಬರೀ ಕಾರ್ ಮಾತ್ರ ಹೋಗುತ್ತೆ ಅಷ್ಟೇ. ಅಷ್ಟು ಹೈಟ್ ಕಡಿಮೆ ಇದೆ. ಆ ಥರ ರೋಡಲ್ಲಿ ಕರ್ಕೊಂಡು ಹೋಗಿದೆ ಗುರು ಇದು. ಯಪ್ಪ. Hi friends, good morning. ನೋಡಿ, ರಾತ್ರಿ ಬಂದು ಈ ಪೆಟ್ರೋಲ್ ಬಂಕಲ್ಲೇ ಹಾಕಿ ಮಲಗಿದ್ವಿ. ಆ ಪೆಟ್ರೋಲ್ ಬಂಕಲ್ಲೇ ಗಾಡಿ ಹಾಕ್ಬಿಟ್ಟು ನಾವಂತೂ ಈಗ ಹೋಗ್ತಾ ಇದೀವಿ. ಒಂದು ಅರ್ಧ ಕಿಲೋಮೀಟ್ರ್ ಹೋದ್ರೆ ಹೈವೇ ಅದೇ, ಅಲ್ಲಿಂದ ಬಸ್ ಸಿಗುತ್ತೆ. ಹ್ಯಾಪಿಯಾಗಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ತ್ರಿವೇಣಿ ಸಂಗಮದಲ್ಲಿ ಬರೋಣ ಬನ್ನಿ. ಇದೆ ಸರ್ಕಲ್ಲು, ಸರ್ಕಲಲ್ಲಿ ಬಸ್ ಬರುತ್ತೆ. ಬಸ್ ಹತ್ಕೊಂಡು ಹೋಗ್ಬೇಕು. ಪ್ರಯಾಗ್ರಾಜು 40 ಚಿಲ್ಲರೆ ಇದೆ. ಬಸ್ನಲ್ಲಿ ಸೀಟ್ ಅಂತೂ ಸಿಗ್ಲಿಲ್ಲ UP ಬಸ್ನಲ್ಲಿ. 70 ಕಿಲೋಮೀಟರ್ ಇದೆ, ಬಸ್ಸಲ್ಲಿ ಹೋಗ್ತಾ ಇದೀವಿ. ಪ್ರಯಾಗ್ರಾಜ್ ಇನ್ನೊಂದು 8 ಕಿಲೋಮೀಟರ್ ಇದ್ದಂಗೆ ಬಸ್ ಅಲ್ಲಿಗೆ ಲಾಸ್ಟು. ಮತ್ತೆ ಇನ್ನು ಅಲ್ಲಿಂದ ಇನ್ನೊಂದು ಬಸ್ಸು.
ಗುರು ಅಲ್ಲಿಂದ ಇಲ್ಲಿ ತಂದು ಆಟೋ ರಿಕ್ಷಾ ಹತ್ರ ಬಿಟ್ಟರು. ಇಲ್ಲಿಂದ ಬಸ್ಸು ಸಿಗಲ್ಲ, ಅದರಿಂದ ಆಟೋ ರಿಕ್ಷಾದಲ್ಲೇ ಹೋಗ್ತಾ ಇದ್ದೀವಿ. ಇಲ್ಲಿಂದ ತ್ರಿವೇಣಿ ಸಂಗಮ ಹತ್ರ ಹೋಗಿ ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗ್ಬೇಕಂತೆ, ಒಂದು 2-3 ಕಿಲೋಮೀಟ್ರು. ಅಲ್ಲಿ ತನಕ ಈ ಆಟೋದಲ್ಲೇ ರಿಕ್ಷಾದಲ್ಲೇ ಪಯಣ. ಇದು ನೋಡಿ ಗುರು, ಚಾರ್ಜಿಂಗ್ದು ಆಟೋ. UPಯಲ್ಲಿ ಸಿಕ್ಕಾಪಟ್ಟೆ ಈ ಗಾಡಿಗಳು ಜಾಸ್ತಿ ಇದಾವೆ. ಇದು ಕರೆಕ್ಟಾಗಿ 3-4 ಕಿಲೋಮೀಟ್ರ್ ಹೋಗ್ಬೇಕಂತೆ. ಯಾವ ಥರ ಜನ ಹೋಗ್ತಾ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ನೋಡ್ಬೋದು ನೀವು. ಒಂದು 3 ಕಿಲೋಮೀಟ್ರ್ ಇದೇ ಥರ ನಡ್ಕೊಂಡು ಹೋಗ್ಬೇಕು ಸಂಗಮ್ ಹತ್ರ, ತ್ರಿವೇಣಿ ಸಂಗಮ್ ಹತ್ರ. ಬನ್ನಿ ಹೋಗೋಣ. ಇದು ಮೇಯ್ನ್ ಎಂಟ್ರಾನ್ಸ್ ಇದು ನದಿ ಹತ್ರ ಹೋಗೋದಕ್ಕೆ. ನೋಡಿ ಆರ್ಚ್ ಯಾವ ಥರ ಕಟ್ಟಿದ್ದಾರೆ, ಸೂಪರಾಗಿ ಕಟ್ಟಿದ್ದಾರೆ. ಇಲ್ಲಿ ಮುಂದೆ ಹೋಗಿ ರೈಟ್ಗೆ ಹೋಗ್ಬೇಕು, ಸೀದಾ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಆಗುತ್ತೆ ಸಂಗಮ್ ನದಿ ಅಂತ. ಅಲ್ಲೇ 3 ನದಿ, ಗಂಗಾ ಮತ್ತು ಸರಸ್ವತಿ, ಯಮುನಾ, 3 ನದಿ ಅಲ್ಲೇ ಒಂದೇ ಅಲ್ಲೇ ಬೆರೆಯೋದು. ಸ್ಟ್ರೈಟ್ ಹೋದ್ರೆ ಇದೇ ನದಿಗಳು. ಒಂಥರ ಈ ಥರ ರ್ಯಾಕ್ಗಳು ಕಟ್ಟಿದ್ದಾರೆ. ಆ ಥರ 30, 43 ಏನೋ ಇದಾವಂತೆ, ನಮಗೂ ಗೊತ್ತಿಲ್ಲ ಸರಿಯಾಗಿ. ನಾವು ಹೋಗ್ಬೇಕಾಗಿರೋದು ಸಂಗಮ್ ಹತ್ರ. ಬನ್ನಿ ಹೋಗೋಣ ಸಂಗಮ್ ಹತ್ರ. నీ ఫోన్ పెట్టానా జాబ్లోకి? మళ్ళా నువ్వు అಲ್ಲ.
మునిగే కల్లా కావాలి మునిగేకే వీడు జనాలు యారు కంబడతావో లేదో నువ్వు చూడు ఫస్ట్.
అయ్యో.
మునిగే.
ಯಾರಪ್ಪ ಅದ? ಕುಂಭಮೇಳ ಸ್ನಾನ ಎಲ್ಲ ಮುಗೀತು. ಇಲ್ಲಿ ಟೆಂಪಲ್ ಇದೆ, ಟೆಂಪಲ್ ಹತ್ರ ಹೋಗೋದಕ್ಕಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಏನಾದರೂ ಪ್ರಸಾದ ಎಲ್ಲ ತಗೊಂಡು ಹಾಗೆ ಹೋಗೋಣ. ನೋಡಿ ಜನ ನೋಡಿ ಯಾವ ಥರ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಟೆಂಪಲ್ಗೆ ಹೋಗೋದಕ್ಕಾಗಲ್ಲ. ಈಗ ಸ್ನಾನ ಮಾಡಿ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಗುರು ಸ್ನಾನ ಮಾಡ್ಕೊಂಡು ರಿಟರ್ನ್ ಅಂತೂ ಬಂದೆ. 5 ಲೀಟ್ರ್ can ನೀರು ತಗೊಂಡಿದ್ದೀನಿ, ಅಮೃತ ತಗೊಂಡಿದ್ದೀನಿ. ನೋಡು ರಿಟರ್ನ್ ಅಂತೂ ಬರ್ತಾ ಇದ್ದೀವಿ.
ये स्नान घाट के किनारे जो बैठे हुए हैं आप लोग,
ಗುರು ಇಲ್ಲಂತೂ ಸಿಕ್ಕಾಪಟ್ಟೆ ಜನ.
पार्किंग बनाए हुए हैं, तो हम पार्किंग में ले जाए।
ಸಂಗಮ್ ಮೈನ್ ಇದೆ, ಮೈನ್ ಘಾಟ್ ಅಂದ್ರೆ
यदि आप यहाँ खड़े कर देते हैं तो आपको देख करके दूसरे लोग भी आ जाएंगे। तो भाई साहब आप लोग अपने अपने वाहन पार्किंग में ले जाए, स्नान घाट पे कदापि न खड़ी करें।
ಗುರು ಸಂಗಮ್ ಅಂದ್ರೆ 120, 129ನೇ ಘಾಟ್ ಅದು. ಸುಮಾರು ಒಂದು ನಾವು ಆಟೋ ಇಳಿದು ಸುಮಾರು ಒಂದು 2-2.5 ಕಿಲೋಮೀಟರ್ ನಡ್ಕೊಂಡು ಹೋಗಿದ್ವಿ. ಲಾಸ್ಟ್ಗೆ ಸ್ನಾನ ಎಲ್ಲ ಮುಗಿಸಿ ರಿಟರ್ನ್ ಬರ್ತಾ ಇದ್ದೀವಿ. ನೋಡಿ ರೋಡ್ ತುಂಬ ಪ್ರಸಾದ ಎಲ್ಲ ಇಟ್ಕೊಂಡಿದ್ದಾರೆ.
महाकुंभ मेळ्यासाठी आलेल्या यात्रेकरूंसाठी विशेष सूचना. कृपया वेबसाईट म्हणजे संकेतस्थळ पाहून आपल्या यात्रेची आखणी करा.
ಕುಂಭಮೇಳ ಎಲ್ಲ ಮುಗಿಸ್ಕೊಂಡಂತೂ ಬಂದ್ವಿ. Last final dead end. ನಾವು ಅಪ್ಪ ಗುರು, ಕಡೆಗಂತೂ ಸ್ನಾನ ಮಾಡ್ಕೊಂಡು ಕುಂಭನಲ್ಲಿ ಬಂದ್ವಿ. ನಮ್ಮ ಲೈಫಲ್ಲಿ ಇನ್ನು ಈ ಥರ ನೋಡೋಕ್ಕಾಗಲ್ಲ. ಪಾಪ, ಸಖತ್ ಜನ ಗುರು, ಭಯಂಕರ ಜನ. ನನಗಂತೂ ಇದನ್ನ ಬೇರೆ ತಗೊಂಬಂದೆ. ಗುರು, ಕರೆಕ್ಟಾಗಿ ನಾವು 8 ಗಂಟೆಗೆ ಹೊರಟಿದ್ದು ಕುಂಭಕ್ಕೆ. ರಿಟರ್ನ್ ಅಂತೂ ಆಗಿದ್ದೀವಿ. ಈಗ ಟೈಮ್ ಬಂದು ಕರೆಕ್ಟಾಗಿ 11:30, 12 ಗಂಟೆ ಆಗ್ತಿದೆ. ಬರಬೇಕಾದ್ರೆ ಅಂತೂ ರಿಟರ್ನು AC bus ಅಂತೂ ಸಿಕ್ಕಿದೆ ನಮಗೆ. ಸಣ್ಣಕ್ಕೆ AC ಬಸ್ಸಲ್ಲಿ ಕೂತಿದ್ದೀವಿ. ಏನಪ್ಪ ಅಂದರೆ ಇವತ್ತು ಫ್ರೀ ಅಂತೆ ಬಸ್ಸಲ್ಲಿ. ಎಲ್ಲಿಂದ ಎಲ್ಲಾದರೂ ಓಡಾಡಿ ಈ ಪ್ರಯಾಗ್ರಾಜ್ ಸಿಟಿ ಒಳಗಡೆ ಬಸ್ಸಲ್ಲಿ ಫ್ರೀ ಅಂತೆ. ಹೋಗ್ಬೇಕಾದ್ರೂ ಫ್ರೀ ಆಗಿ ಹೋದ್ವಿ, ಈಗ ಬರ್ಬೇಕಾದ್ರೂ ಫ್ರೀಯಾಗೇ ಬರ್ತಾ ಇದೀವಿ. ಬಟ್ ಗಾಡಿ ಇನ್ನೊಂದು 20 ಕಿಲೋಮೀಟರ್ ಇರೋ ತನಕ ಬಸ್ ಹೋಗುತ್ತೆ, ಅಲ್ಲಿಂದ ಬೇರೆ ಬಸ್ಸಲ್ಲಿ ಹೋಗ್ಬೇಕು ಗಾಡಿ ಹತ್ರ. ಸೊ ಬನ್ನಿ ಗುರು, ಇಲ್ಲೇ ಪೆಟ್ರೋಲ್ ಬಂಕಲ್ಲೇ ಗಾಡಿ ಹಾಕ್ಬಿಟ್ಟು ಹೋಗಿದ್ದಿದ್ದು. ಸೇಫ್ಟಿಯಾಗಿ ನೋಡ್ಕೊಂಡಿದ್ದಾರೆ ಗಾಡಿನಂತೂ. ಇಲ್ಲಿಂದ ಜಬಲ್ಪುರ್ ಗೋಯಿಂಗ್. ಕುಂಭಮೇಳ ಎಲ್ಲ ಒಳ್ಳೆ ದರ್ಶನ ಆಯಿತು. ದರ್ಶನ ಅಂದರೆ ಏನು ದೇವಸ್ಥಾನಕ್ಕೆ ಹೋಗಿಲ್ಲ, ಸ್ನಾನ ಮಾಡಿಕೊಂಡು ಬಂದ್ವಿ. ಈಗಂತೂ ಹೊರಡೋಣ, ಜಬಲ್ಪುರ್ ಹೊರಡೋಣ ರೋಡ್ಗೆ. ಬನ್ನಿ ಗುರು. ಎಲ್ಲರೂ 15,000, 20,000, 30,000, 50,000 ಖರ್ಚು ಮಾಡ್ಕೊಂಡು ಕುಂಭಕ್ಕೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಬಟ್ ನಮ್ಮ ಡ್ರೈವರ್ಗಳಂತೂ, ಲೈನ್ ಓಡಿಸೋ ಡ್ರೈವರ್ಗಳಂತೂ ಫ್ರೀಯಾಗಿ ಸಂಪಾದನೆನೂ ಆಗುತ್ತೆ, ಪ್ಲಸ್ ದೇವರ ಇಲ್ಲಿ ದೇವರ ಕಾರ್ಯನೂ ಮುಗಿಯುತ್ತೆ. ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಬರಬಹುದು ನಮ್ಮ ಡ್ರೈವರ್ಗಳು ಎಕ್ಸ್ಪೆಷಲಿ. ಬೇರೆಯವರೆಲ್ಲ ಮಾಮೂಲಿ ದುಡ್ಡು ಖರ್ಚು ಮಾಡ್ಕೊಂಡು ಬಂದು ಹೋಗ್ಬೇಕಾಗುತ್ತೆ. ನೋಡಿ, ನಮ್ಮದು ಅದೇ ಥರ ಆಯಿತು. ಬಂದ್ವಿ, ಲೋಡ್ ಮಾಡ್ಕೊಂಡು ಬಂದ್ವಿ, ಬಟ್ ರಿಟರ್ನ್ ಹಾಗೆ ಬರ್ತಾ ಇದ್ದೀವಿ. ಇದು ರಾಜಾಪುರ ಲೆಫ್ಟ್ ತಗೊಂಡು ಬರ್ತಾ ಇದ್ದೀವಿ ಮಾಣಿಪುರ ಮೇಲೆ. ಈ ವಿಡಿಯೋ ಲೆಂತಿ ಆಯಿತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ಬಟಾಣಿ ಲೋಡು ಅದು ವಿಡಿಯೋ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.